ನಮಸ್ಕಾರ ಸ್ನೇಹಿತರೆ, DrGuruKavitha ಚಾನೆಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಅವರಿಗೆ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಸಿಗಬೇಕು ಅಂತ ಪೋಷಕರು ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ ಅಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ತಮ್ಮ ಮಕ್ಕಳ ದಾಖಲಾತಿಯನ್ನ ಮಾಡ್ತಾರೆ. ಪೋಷಕರ ಈ ಮನಸ್ಥಿತಿಯನ್ನೇ ಬಂಡವಾಳವನ್ನಾಗಿ ಇಟ್ಟುಕೊಂಡ ಖಾಸಗಿ ಶಾಲೆಗಳು ದಾಖಲಾತಿಯ ವೇಳೆ ಯಾವ ರೀತಿ ಪೋಷಕರಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಎಂಬುದು ನಿಮಗೆಲ್ಲ ಗೊತ್ತಿರಲೇಬೇಕು. ಆದ ಕಾರಣ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ಸೋಫಾರ್ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಅಂತ ಅನಿಸಿಕೊಂಡಿರುವಂತಹ ಈ ಖಾಸಗಿ ಶಾಲೆಗಳು ಹಣ ವಸೂಲಿ ಮಾಡೋದಕ್ಕೆ ಒಂದು ತಂತ್ರವನ್ನೇ ಬಳಸ್ತಾ ಇದ್ದಾರೆ. ಅದು ಏನಂದ್ರೆ, ನೀವು ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಈ ಶಾಲೆಗಳಲ್ಲಿ ದಾಖಲಾತಿಯ ಪ್ರಕ್ರಿಯೆಯ ಬಗ್ಗೆ ವಿಚಾರಿಸೋದಕ್ಕೆ ಹೋದಾಗ ಮೊದಲನೆಯದಾಗಿ ಅವರು ಹೇಳೋದು, ನಿಮ್ಮ ಮಗುವನ್ನ ಕರ್ಕೊಂಡು ಬನ್ನಿ ಅಂತ ಒಂದು ದಿನಾಂಕವನ್ನ ಕೊಡ್ತಾರೆ. ಅವರು ಹೇಳಿದ ದಿನಾಂಕಕ್ಕೆ ನೀವು ನಿಮ್ಮ ಮಗುವನ್ನ ಕರೆದುಕೊಂಡು ಹೋದಾಗ, ನೀವು ಇಲ್ಲೇ ಇರಿ, ಸ್ವಲ್ಪ ವೇಟ್ ಮಾಡಿ ಅಂತ ನಿಮ್ಮ ಮಗುವನ್ನ ಶಾಲೆಯ ಒಳಗೆ ಕರೆದುಕೊಂಡು ಹೋಗ್ತಾರೆ. ನಿಮಗೆ ಈ ರೀತಿಯಾದಾಗ ಆತಂಕ ಆಗುತ್ತೆ. ಏಕೆ ಮಗುವನ್ನ ಒಳಗೆ ಕರೆದುಕೊಂಡು ಹೋಗ್ತಾ ಇದ್ದೀರಾ ಅಂತ ನೀವು ಕೇಳಿದ್ರೆ, ಏನಿಲ್ಲ, ಒಂದು ಚಿಕ್ಕ ಟೆಸ್ಟ್ ಕೊಡ್ತೀವಿ, ನೀವು ವೇಟ್ ಮಾಡಿ ಅಂತಷ್ಟೇ ಹೇಳ್ತಾರೆ. 45 ನಿಮಿಷ ಅಥವಾ 1 ಗಂಟೆಯ ನಂತರ ನಿಮ್ಮ ಮಗು ಟೆಸ್ಟ್ ಬರೆದು ಹೊರಗೆ ಬರುತ್ತೆ. 3 ಅಥವಾ 4 ದಿನದ ಒಳಗಡೆ ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳಿ ನಿಮಗೆ ಶಾಲೆಯವರು ಕಳಿಸ್ತಾರೆ. 3 ಅಥವಾ 4 ದಿನಗಳ ನಂತರ ಫೋನ್ ಮಾಡಿ, ನೀವು ನಿಮ್ಮ ಮಗುವನ್ನ ಕರ್ಕೊಂಡು ಬನ್ನಿ, ಪ್ರಿನ್ಸಿಪಲ್ ಅವ್ರನ್ನ ಭೇಟಿ ಮಾಡಬೇಕು ಅಂತ ದಿನಾಂಕ ಹಾಗೂ ಸಮಯ ತಿಳಿಸ್ತಾರೆ. ಅವರು ಹೇಳಿದ ದಿನಾಂಕ ಹಾಗೂ ಸಮಯಕ್ಕೆ ಸರಿಯಾಗಿ ನೀವು ನಿಮ್ಮ ಮಗುವನ್ನ ಕರ್ಕೊಂಡು ಶಾಲೆಗೆ ಹೋಗ್ತೀರಾ, ಪ್ರಿನ್ಸಿಪಲ್ ಅವ್ರನ್ನ ಭೇಟಿ ಮಾಡ್ತೀರಾ. ಆಗ ಪ್ರಿನ್ಸಿಪಲ್ ನಿಮ್ಮ ಮಗು ಎಂಟ್ರೆನ್ಸ್ ಟೆಸ್ಟ್ ಅಲ್ಲಿ ತೆಗೆದುಕೊಂಡಿರುವಂತಹ ಮಾರ್ಕ್ಸ್ ಅನ್ನ ತೋರಿಸ್ತಾರೆ. ಹಾಗೇನೆ ಯಾವ ಸಬ್ಜೆಕ್ಟ್ ಅಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದುಕೊಂಡಿರುತ್ತೋ ಅದನ್ನ ಹೈಲೈಟ್ ಮಾಡಿ, ನೋಡಿ ನಿಮ್ಮ ಮಗು ಈ ಸಬ್ಜೆಕ್ಟ್ ಅಲ್ಲಿ ತುಂಬಾ ವೀಕ್ ಇದೆ, ಹಾಗಾಗಿ ಅಡ್ಮಿಷನ್ ಕೊಡೋದಕ್ಕೆ ಕಷ್ಟ ಆಗುತ್ತೆ, ಆದರೂ ನಿಮ್ಗೆ ಒಂದು ಚಾನ್ಸ್ ಕೊಡ್ತೀವಿ, ಈ ವರ್ಷ ಇಂಪ್ರೂವ್ಮೆಂಟ್ ತೋರಿಸಿದ್ರೆ ಮುಂದಿನ ವರ್ಷ ನಮ್ಮ ಶಾಲೆನಲ್ಲಿ ಕಂಟಿನ್ಯೂ ಮಾಡಿಸ್ತೀವಿ, ಇಲ್ಲ ಅಂದ್ರೆ TC ಕೊಡಬೇಕಾಗುತ್ತೆ ಅಂತ ಕಂಡೀಷನ್ ಮೇಲೆ ಅಡ್ಮಿಷನ್ ಮಾಡ್ಕೊಳ್ತೀವಿ ಅಂತ ತಿಳಿಸ್ತಾರೆ. ಹಾಗೇನೆ ಆಫೀಸಲ್ಲಿ ಫೀಸ್ ಬಗ್ಗೆ ವಿಚಾರಿಸಿ ಅಂತ ಹೇಳಿ ನಿಮ್ಮನ್ನ ಕಳಿಸ್ತಾರೆ. ನೀವು ಆಫೀಸಲ್ಲಿ ಫೀಸ್ ಬಗ್ಗೆ ವಿಚಾರಿಸಿದಾಗ ಅಡ್ಮಿಷನ್ ಫೀಸ್ ಎಲ್ಲ ಹೇಳಿದ ಬಳಿಕ ಅವರು ಹೇಳ್ತಾರೆ, ನೀವು ಎಕ್ಸ್ಟ್ರಾ ಫೀಸ್ ಕಟ್ಟಬೇಕಾಗತ್ತೆ, ಯಾಕೆ ಅಂದ್ರೆ ನಿಮ್ಮ ಮಗು ಎಂಟ್ರೆನ್ಸ್ ಟೆಸ್ಟಲ್ಲಿ ಕಡಿಮೆ ಅಂಕ ತೆಗೆದುಕೊಂಡಿದೆ, ನಿಮಗೆ ಅಡ್ಮಿಷನ್ ಬೇಕು ಅಂದ್ರೆ ಎಕ್ಸ್ಟ್ರಾ ಅಮೌಂಟನ್ನು ಈಗಲೇ ಪೇ ಮಾಡಬೇಕಾಗತ್ತೆ, ಅದು ಕ್ಯಾಶಲ್ಲೇ ನೀವು ಹಣವನ್ನು ಕಟ್ಟಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗೇನೆ ಅದಕ್ಕೆ ರೆಸಿಪ್ಟ್ ಕೂಡ ಕೊಡೋದಿಲ್ಲ.
ನೋಡಿ, ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಮೊದಲೇ ಶಾಲೆಯಲ್ಲಿ ಎಂಟ್ರೆನ್ಸ್ ಟೆಸ್ಟ್ ಬಗ್ಗೆ ತಿಳಿಸೋದಿಲ್ಲ. ಮಗುವನ್ನ ಕರೆದುಕೊಂಡು ಬನ್ನಿ ಅಂತ ಹೇಳಿ ದಿಢೀರಂತ ಮಗುವಿಗೆ ಎಂಟ್ರೆನ್ಸ್ ಟೆಸ್ಟ್ ಕೊಟ್ಟಾಗ ಸ್ವಾಭಾವಿಕವಾಗಿ ಮಕ್ಕಳು ಯಾವುದಾದ್ರೂ ಒಂದು ಅಥವಾ ಎರಡು ವಿಷಯಗಳಲ್ಲಿ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ತಾರೆ. ಇದನ್ನೇ ಆಧಾರವಾಗಿಟ್ಟುಕೊಂಡು ಶಾಲೆಗಳು ಪೋಷಕರಿಂದ ಹಣವನ್ನು ವಸೂಲಿ ಮಾಡ್ತಾ ಇವೆ. ಪೋಷಕರೇ, ಇಂಥ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಸೇರಿಸುವ ಅವಶ್ಯಕತೆ ಇದೆಯಾ? ದಯವಿಟ್ಟು ನೀವೇ ಯೋಚಿಸಿ. ನಿಮಗೂ ಈ ರೀತಿಯಾದಂತಹ ಅನುಭವಗಳಾಗಿದ್ದರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೆಯೇ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದರಿಂದ ಪೋಷಕರಲ್ಲಿ ಅರಿವು ಮೂಡಲಿ, ಹಾಗೆಯೇ ಜಾಗೃತಿ ಮೂಡಲಿ. ಹಾಗೆಯೇ ಡಾಕ್ಟರ್ ಗುರು ಕವಿತಾ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.